Hello my friends, welcome back to my YouTube channel Sihi Nenapu Kannada vlogs. Friends, ಮೊದಲೇದಾಗಿ ನನ್ನ ವಿಡಿಯೋ ಯಾರಾದರೂ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. ನಾನು ಹಾಕೋ ಪ್ರತಿಯೊಂದು ವೀಡಿಯೋಗಳದ್ದು ನೋಟಿಫಿಕೇಷನ್ ಮೊದಲೇದಾಗಿ ನಿಮಗೆ ಬರುತ್ತೆ. ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ಫ್ರೆಂಡ್ಸ್, ನಾವು ಹಿಂದೆ ಒಂದು ವಿಡಿಯೋ ನೋಡಿದ್ವಿ. ಸೊ ನಾವು ಸಿಗಂದೂರು ಲಾಂಚಲ್ಲಿದ್ವಿ. ಹಡಗು ಹತ್ತಾದ್ಮೇಲೆ ನಮಗಂತೂ ಸಖತ್ ರಿಸ್ಕ್ ಆಯಿತು. ಯಾಕೆ ಅಂತೀರಾ? ಸಖತ್ತು ಮಳೆ, ನನ್ನ ಮಗಳು ನಾವು ಎಲ್ಲರೂ ನೆಂದೋದ್ವಿ. ಮುಖಕ್ಕೆ ಮಳೆ ಡೈರೆಕ್ಟಾಗಿ ಹೊಡಿತಾ ಇತ್ತು, ಅದಕ್ಕೋಸ್ಕರ. ಫ್ರೆಂಡ್ಸ್, ಲಾಂಚಲ್ಲಿ ಈ ರೀತಿಯಾಗಿರೋ ದೊಡ್ಡ ಬ್ರಿಡ್ಜ್ನ ಅವರು ರೆಡಿ ಮಾಡ್ತಾ ಇದ್ದಾರೆ. ಸೊ ಅದಾದಮೇಲೆ ಈ ರೀತಿ ಅಡಗಿಂದು ಚಲನ ಒಂದು ಸ್ವಲ್ಪ ಕಡಿಮೆ ಆಗುತ್ತೆ. ನೋಡಿ, ನಾವು ಇಲ್ಲಿಂದಾನೇ ಹತ್ತಿದ್ದು. ಅದು ಹತ್ತಬೇಕಾದ್ರೆ ಆ ಕಡೆ ಇರುತ್ತೆ ಫೇಸು, ಹತ್ತಾದಮೇಲೆ ರಿವರ್ಸ್ ತಿರುಗುತ್ತೆ. ಹಾಗಾಗಿ ನನಗೆ ಗೊತ್ತಿರಲಿಲ್ಲ, ನಾವು ಅಪೋಸಿಟ್ ನಿಂತ್ಕೊಬೇಕಾಗಿತ್ತು. ಅದು ಮುಖಕ್ಕೆ ಮಳೆ ಹೊಡೀತಾ ಇತ್ತು, ಮಳೆ ನೀರು ಹನಿ. ಇವರು ಬಂದು ಟಿಕೆಟ್ ಕಲೆಕ್ಟ್ ಮಾಡಿಕೊಂಡ್ರು. ನಾವು ಕಾರ್ಗೂ ಸೇರಿಸಿ ನೂರ ಇಪ್ಪತ್ತು ರೂಪಾಯಿ ಪೇ ಮಾಡಿದ್ವಿ. ಎಲ್ಲರ ಹತ್ರನೂ ಅವರು ಅಮೌಂಟ್ ಇಸ್ಕೊತಾ ಇದ್ರು. ತುಂಬ ಜನ ಪಾಪ ನೆಂದು ತಪ್ಪೆ ಆಗೋದ್ರು, ಮಕ್ಕಳೆಲ್ಲ ಇದ್ದರು. ಅಲ್ಲಿ ಕುತ್ಕೊಳ್ಳೋಕ್ಕೂ ಆಗಲ್ಲ, ಯಾಕೆಂದರೆ ಹನಿ ಡೈರೆಕ್ಟಾಗಿ ಬಂದು ಮುಖಕ್ಕೆ ಹೊಡಿತಿತ್ತು. ನಾವು ಹತ್ತಿ ಒಂದು ಸ್ವಲ್ಪ ದೂರ ಹೋದಾದ್ಮೇಲೆ ಸಖತ್ತಾಗಿ ಮಳೆ ಜೋರಾಗೋಯ್ತು. ಆ್ಯಕ್ಚುಲಿ ಬಂದು ಈ ಪ್ಲೇಸು ನೋಡಿದ್ರೆ ನನಗೇನು ಅನಿಸುತ್ತೆ ಗೊತ್ತಾ ಫ್ರೆಂಡ್ಸ್, ನನಗೆ ಎಷ್ಟು ಮೂವಿಗಳಲ್ಲಿ ಈ ಪ್ಲೇಸ್ನ ಶೂಟಿಂಗ್ ತೊಗೊಂಡಿದ್ದಾರೆ ಅಂತ ಅನಿಸುತ್ತೆ. ಅದರಲ್ಲಿ ನನಗೆ ನೋಡಿದ ತಕ್ಷಣ ತಲೆಗೆ ಬಂದಿದ್ದು ಯಾವುದು ಅಂದರೆ ಇದು.
ಈ ಪ್ರೀತಿ ಒಂಥರ ಕಚಗುಳಿ.
ಈ ಪ್ಲೇಸ್ ಇರ್ಬೋದು, ಇಲ್ಲದೇ ಇರ್ಬೋದು. ನನಗೆ ಸಡನ್ ಅಂತ ನೋಡಿದ ತಕ್ಷಣ ಈ ಪ್ರೀತಿ ಒಂಥರ ಇಲ್ಲೇನೋ ಶೂಟಿಂಗ್ ಮಾಡಿರೋದು ಅದೇ ಥರ ಇದೆಯಲ್ಲ ಅಂತ ಅನಿಸ್ತು. ನಿಮಗೇನಾದರೂ ಗೊತ್ತಿತ್ತು ಅಂದರೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಹಾಕಿ. ಅಲ್ಲಿ ನಾನು ಟೋಟಲ್ ಎರಡು ಹಡಗುನ ನೋಡಿದೆ. ಇಲ್ಲಿ ನೋಡಿ, ಇದು ಆಗ್ಲೇ ದೇವ್ರ ದರ್ಶನ ಮಾಡಿಕೊಂಡು ಮತ್ತೆ ಹೋಗಿ ವಾಪಸ್ ಹೋಗ್ತಾಯಿದ್ರು. ನಮ್ಮ ಹತ್ರ ಗಾಡಿ ಇತ್ತು. ನಾನೇನು ಅಂದ್ಕೊಂಡೆ, ಮತ್ತೆ ಗಾಡಿಲೇ ಬರಬೇಕು ವಾಪಸ್ಸು ಅಂದ್ಕೊಂಡೆ. ಇಲ್ಲ, ಹೋಗೋದಂತೆ ಆ ಕಡೆಯಿಂದನೇ ಇದೇ ರೋಡ್ ಹೋಗೋಕ್ಕೆ ಅಂತಂದರು. ಯಾಕೆಂದರೆ ನಾನು ಫಸ್ಟ್ ಟೈಮ್ ಹೋಗಿದ್ದು, ನನಗೆ ಅಷ್ಟೊಂದು ಇದ್ರ ಬಗ್ಗೆ ಗೊತ್ತಿರಲಿಲ್ಲ. ಈ ರೀತಿ ನಿರ್ಮಾಣ ಆಗ್ತಾಯಿದೆ. ಮಳೆ ತುಂಬ ಜಾಸ್ತಿ ಆಯಿತು.
ಚಿನ್ನಿ, ಚಿನ್ನಿಮಾ.
ಅಲ್ಲಿ ಹಡಗುಲೇ ಒಂದು ಯಾವುದೋ ಒಂದು ಗಾಡಿ ನಿಂತ್ಕೊಂಡಿತ್ತು. ಸೊ ಅದು ಅದರೊಳಗಡೆ ಎಷ್ಟೊಂದು ಜನ ಕುತ್ಕೊಂಡ್ರು. ಮಂಜು ಮತ್ತು ಪಾಪು ಅಲ್ಲಿ ಹೋಗ್ಬಿಟ್ಟು ಕುತ್ಕೊಂಡ್ಬಿಟ್ರು. ನನ್ನ ಮಗಳಂತೂ ನನ್ನ ಹತ್ರ ಬರಬೇಕು, ನಿಂತ್ಕೊಬೇಕು, ಅವಳಿಗೆ ಮಳೆ ನೀರಂದರೆ ಇಷ್ಟ ಅಲ್ವಾ. ಸೊ ಅವಳು ಉಮ್ ಅಂತ ಕೋಪ ಮಾಡ್ಕೊಂಡಿದ್ಲು. ಬಟ್ ಇಲ್ಲಿಂದ ನಿಂತ್ಕೊಂಡು ನೋಡೋಕೆ ವ್ಯೂ ಮಾತ್ರ ಸೀರಿಯಸ್ಲಿ ಸೂಪರಾಗಿ ಕಾಣಿಸ್ತಾ ಇತ್ತು. ಆಕಾಶ ಫುಲ್ಲು ನೀಲಿ, ಮಣ್ಣಿನ ಥರ ನೀರು ಸೂಪರಾಗಿ ಕಾಣಿಸ್ತಿತ್ತು. ನೀವೇ ನೋಡಿ ಹೇಗೆ ಕಾಣಿಸ್ತಿದೆ ಅಂತ. ನನ್ನ ಮಗಳಿಗೆ ನನ್ನ ಮೇಲಂತೂ ಸಖತ್ ಕೋಪ ಬಂದ್ಬಿಟ್ಟಿತ್ತು.
ಮಳೆ ಹನಿ ಮುಖಕ್ಕೆ ಬೀಳ್ತಿತ್ತಾ, ನಮ್ಮಮ್ಮ ಆಟ ಆಡ್ತಿದ್ದಾರಲ್ಲಿ ಅಂದ್ಕೊಂಬಿಟ್ಟು ನಾನು ಬರ್ತೀನಿ ಅಂತಿದ್ಲು. ಸೊ ಅವಳು ಕೋಪದಲ್ಲಿದ್ಲು. ಅದು ಆಗೋ ಈಗೋ ಬಂದು ದಡ ತಲುಪಿದ್ವಿ. ಮತ್ತೆ ರಿವರ್ಸ್ ತಿರುಗಬೇಕಾದ್ರೆ ಹಡಗು ಫುಲ್ ಶೇಕ್ ಆಗುತ್ತೆ. ನನಗೆ ವೀಡಿಯೋ ಸರಿಯಾಗಿ ಮಾಡೋಕ್ಕಾಗಿಲ್ಲ ಅಂತ ಅನಿಸ್ತು. ಯಾಕೆ ಅಂತಂದರೆ ಫುಲ್ ಮೊಬೈಲ್ ನೆಂದೋಗ್ಬಿಟ್ಟಿರೋದು. ಯಾಕೆಂದರೆ ಮಳೆ ತುಂಬ ಜೋರು ಬಂತು. ಆ ಟೈಮಲ್ಲಿ ನಾನೆಲ್ಲ ವೀಡಿಯೋ ಮಾಡಿಲ್ಲ. ಆವಾಗ ಫೋನೆಲ್ಲ ಎತ್ತಿಟ್ಟಿದ್ದಿಲ್ಲ ಅಂದರೆ ಫುಲ್ಲು ನೆಂದೋಗ್ತಾಯಿತ್ತು. ಪಾಪ ಅಲ್ಲಿ ಕುಂತಿರೋರು ಎಷ್ಟೊಂದು ಜನ ನೆಂದೋದ್ರು, ಚಿಕ್ಕ ಚಿಕ್ಕ ಮಕ್ಕಳನ್ನೆಲ್ಲ ಕರ್ಕೊಂಡು ಬಂದಿದ್ದರು. ಸೊ ಚೆನ್ನಾಗಿತ್ತು, ಗುಡ್ ಎಕ್ಸ್ಪೀರಿಯನ್ಸ್. ನಾನು ಯಾವತ್ತೂ ಹೋಗಿಲ್ಲ, ನಾನು ತೆಪ್ಪದಲ್ಲಿ ಹೋಗಿದ್ದೀನಿ. ನಂಜುಂಡೇಶ್ವರದಲ್ಲಿ ಒಂದು ಸತಿ ತೆಪ್ಪದಲ್ಲಿ ಹೋಗಿದ್ದೆ ಸ್ಕೂಲ್ ಡೇಸಲ್ಲಿ. ಅದು ಬಿಟ್ಬಿಟ್ರೆ ನಾನು ಹಡಗುಲಿ ಯಾವತ್ತೂ ಹೋಗಿಲ್ಲ. ಸೊ ಈ ರೀತಿ ನಾನು ಹೋಗಿದ್ದು ಅಂದರೆ ಫಸ್ಟ್ ಟೈಮು. ತುಂಬ ಚೆನ್ನಾಗಿತ್ತು. ಮಳೆ ಬಂದಿರಲಿಲ್ಲ ಅಂದರೆ ಇನ್ನೂ ಚೆನ್ನಾಗಿ ವೀಡಿಯೋ ಮಾಡ್ಬೋದಿತ್ತು. ಮಟ್ ಮಾತ್ರ ನನ್ನ ಹಸ್ಬೆಂಡ್ ಹೇಳ್ತಾಯಿದ್ರು, ನನ್ನ ಹಸ್ಬೆಂಡ್ ಇದು ಸೇರಿಸಿ ಮೂರನೇ ಸತಿ ಹೋಗ್ತಾ ಇರೋದು. ಇಲ್ಲೆಲ್ಲ ಈ ರೀತಿ ಇದೆಯಲ್ಲ, ಅದೆಲ್ಲ ಕಾಣಿಸೋದೇ ಇಲ್ವಂತೆ. ಅದು ಒಂಥರ ಮಣ್ಣಿಂದು ಬೆಟ್ಟ ಥರ ಇದೆಯಲ್ವ, ಅದೆಲ್ಲ ಕಾಣಿಸೋದೇ ಇಲ್ವಂತೆ. ಅಲ್ಲಿ ತನಕ ಮಳೆ ನೀರು ತುಂಬೋಗುತ್ತೆ ಅಂತ ಹೇಳ್ತಾಯಿದ್ರು. ಸೊ ನಾವು ಅಲ್ಲಿಂದ ಬಂದ ಮೇಲೆ ಒಂದು ಮೂರಿಂದ ನಾಲ್ಕು ಕಿಲೋಮೀಟ್ರ್ ಬೇಕಂತೆ ದೇವಸ್ಥಾನ ತಲುಪೋಕ್ಕೆ. ದೇವಸ್ಥಾನಕ್ಕೆ ಹೊಂಟ್ವಿ.
ನಾವು ಇಲ್ಲಿ ಸ್ನಾನ ಮಾಡ್ಕೊಂಡು ಹೋಗಿದ್ದು, ಇಲ್ಲಿ ಫ್ರೆಶ್ ಅಪ್ ಆಗಿ ಹೋಗಿದ್ದು.
ಹೋಟೆಲ್ ಅದು
ಲಾಡ್ಜ್ ಥರ ಅದು, ಬರೀ ಸ್ನಾನ ಮಾಡ್ಕೊಂಡು ಇದು ಮಾಡ್ಕೊಂಡು ಬಿಡ್ತಾರೆ.
ಸ್ಟೇ ಮಾಡಂಗಿಲ್ಲ.
ಇಷ್ಟೇ ಏನು ಐತಿಲ್ಲ ಗೊತ್ತಿಲ್ಲಪ್ಪ. ನಾವು ಸ್ನಾನ ಮಾಡ್ಕೊಂಡು ಒಬ್ಬೊಬ್ರಿಗೆ ಇನ್ನೂರು ರೂಪಾಯಿ ಕೊಟ್ಟು ಹೋಗಿದ್ದು.
ದೇವಸ್ಥಾನದ ಹತ್ರ ಬಂದ್ವಿ, ಆದರೆ ಹನಿ ಮಾತ್ರ ನಿಂತ್ಕೊಂಡೇ ಇಲ್ಲ. ನಮ್ಮ ಪುಣ್ಯಕ್ಕೆ ನಾವು ಇರಲಿ, ಮಳೆ ಇರುತ್ತೋ ಇರಲ್ವ ಅಂತ ಡೌಟ್ ಮೇಲೆ ಛತ್ರಿ ತೊಗೊಂಡೋಗಿದ್ದು ತುಂಬಾ ಯೂಸ್ಫುಲ್ ಆಯಿತು. ಸೊ ಅಲ್ಲಿ ಜನಗಳು ಸುಮಾರಾಗಿದ್ದರು, ತುಂಬ ಜನ ಏನಿರಲಿಲ್ಲ. ಆದರೆ ನನ್ನ ಗಂಡಂದು ಏನಪ್ಪ ಅಂದರೆ ರಿಸ್ಕ್ ತೊಗೊಳಲ್ಲ ಅವರು. ಸೊ ಬೇರೆ ಕಡೆ ಪ್ಲೇಸೆಲ್ಲ ಹೋಗಿ ಹೋಗೋಕ್ಕೆ ತುಂಬ ಟೈಮ್ ಆಗಿಬಿಡುತ್ತೆ. ವಿಶೇಷ ದರ್ಶನಕ್ಕೆ ಟಿಕೆಟ್ ತಗೋ ಅಂದರು, ನಾನು ತಗೊಂಡೆ ಮನಸ್ಸಿಲ್ಲದ ಮನಸ್ಸಲ್ಲಿ.
ವಿಶೇಷ ದರ್ಶನಕ್ಕೆ ನಾನು ಟಿಕೆಟ್ ತಗೊಂತಾ ಇದ್ದೀನಿ. ಆರ್ನೂರು ರೂಪಾಯಿ ಪರ್ ಹೆಡ್, ಟೂ ಹಂಡ್ರೆಡು. ಪಾಪು ಇದೆ, ಅದಕ್ಕೋಸ್ಕರ. ಅಲ್ಲ, ಇವಾಗ ಟೈಮ್ ಬೇರೆ ಇದೆ ತಾನೆ.
ಒಬ್ಬರಿಗೆ ಇನ್ನೂರು ರೂಪಾಯಿ, ಮೂರು ಜನದಿಂದ ಆರುನೂರು ರೂಪಾಯಿ. ಇಲ್ಲಿಂದ ಜನಗಳಿದ್ದರೆ ತೊಗೊಬೋದಿತ್ತು. ಆದರೆ ಅಲ್ಲಿ ಹೋಗಿ ನೋಡಿದ್ರೆ ನಾವು ಎಷ್ಟು ಬೇಗ ತಲುಪಿದ್ವು, ಅದಕ್ಕಿಂತ ಒಂದು ಹದಿನೈದು ಜನ ಜಾಸ್ತಿ ಇದ್ದರು ಅಷ್ಟೇನೆ. ನನ್ನ ಕೋಪ ಬಂತು. ಆದರೆ ಮಂಜು ಅವ್ರು ಇಟ್ಕೊಂಡ್ಬಿಟ್ಟು, ಏ ಇಲ್ಲ ಬೇರೆ ಪ್ಲೇಸಲ್ಲಿ ಹೋಗೋಕ್ಕಾಗಲ್ಲ, ಸುಮ್ಮನೆ ತಗೋ ಅಂತ.
ವಿಶೇಷ ದರ್ಶನಕ್ಕೆ ಹೋಗ್ತಾ ಇದ್ದೀನಿ. ಪಾಪು ಇದೆ, ಮಳೆ ಬರ್ತಿದೆ ಅನ್ನೋ ಕಾರಣಕ್ಕೆ two hundred rupees per head. So ನನಗೆ, ನನ್ನ ಹಸ್ಬೆಂಡ್ಗೆ, ನನ್ನ ತಂಗಿಗೆ ಮೂರು ಟಿಕೆಟ್ ತಗೊಂಡು ಹೋಗ್ತಾ ಇದ್ದೀನಿ. ಬನ್ನಿ ಬನ್ನಿ.
ಪಾಪು ಇತ್ತಲ್ಲ, ರಿಸ್ಕ್ ಬೇಡ ಅಂದ್ಬಿಟ್ಟು ತೊಗೊಂಡ್ವಿ. ಬೇಗ ಬೇಗ ಹೋದ್ವಿ, ಯಾರೂ ಜನನೇ ಇರಲಿಲ್ಲ. ಬಟ್ ನಾರ್ಮಲ್ ಲೈನಲ್ಲಿ ಹೋದರೆ ಅಲ್ಲಿ ಒಂದು ಸ್ವಲ್ಪ ಜನ ಇದ್ರು ಅಷ್ಟೇ, ಜಾಸ್ತಿ ಏನಿರಲಿಲ್ಲ. ಅಲ್ಲಿ ಇನ್ನೇನು ಸ್ವಲ್ಪ ಸಿಗುತ್ತೆ ದೇವಸ್ಥಾನ ನನಗೆ, ಅಲ್ಲೇ ವೀಡಿಯೋನ ಆಫ್ ಮಾಡಬೇಕು. ಫೋಟೋಸು ಮತ್ತು ವೀಡಿಯೋಸ್ನ ಫೋ ಯೂಸ್ ಮಾಡೋಂಗಿಲ್ಲ, ಫೋನೇ ಎತ್ತಂಗಿಲ್ಲ ದೇವಸ್ಥಾನದಲ್ಲಿ. ಹಂಗೂ ಅಲ್ಲಿ ಯಾರೋ ಒಬ್ರು ನಿಂತಿದ್ರು ಪೂಜಾರಿ, ಫುಲ್ ಆವಾಜು. ಅಯ್ಯೋ ನಾನು ಕೈಯಲ್ಲಿ ಹಿಡ್ಕೊಂಡಿದ್ದೀನಿ ಬಿಡಿ ಅಂತ ನಾನಂದೆ. ಅಂದರೆ ನಾನು ಯಾವುದೇ ರೀತಿ ಫೋಟೋ ತೆಗಿಬೇಕು ಅಂತ ನಾನು ಹೋಗಿಲ್ಲ. ಅನ್ನ ಕೈಯಲ್ಲಿ ಫೋನ್ ಹಿಡ್ಕೊಂಡಿದ್ನಲ್ಲ, ಅವ್ರು ಫುಲ್ ಆವಾಜ್ ಆಗ್ತಾಯಿದ್ರು. ಸೊ ಇಲ್ಲಿ ಫೋಟೋ ವೀಡಿಯೋಸು ತೆಗಿಯಂಗಿರಲ್ಲ, ಹೋಗಿ ಒಳಗಡೆ ದರ್ಶನ ಮಾಡಬೇಕಲ್ವ ನಾವು, ಸೊ ಹೋದ್ವಿ.
ಇಟ್ಕೊಂಡು.
ಯಾಕೆ ಅಂತಂದ್ರೆ ಒಳಗಡೆ ಮೊಬೈಲ್ ಯೂಸ್ ಮಾಡಂಗಿಲ್ಲ, ಅದಕ್ಕೆ ಇಲ್ಲಿ ಆಫ್ ಮಾಡ್ತಾ ಇದ್ದಾರೆ.
ಅಮ್ಮನವ್ರ ದರ್ಶನ ತುಂಬ ಚೆನ್ನಾಗಾಯಿತು. ನನಗಂತೂ ಭಾಳ ಖುಷಿಯಾಯಿತು ನೋಡಿಬಿಟ್ಟು. ಅವ್ರ ಮುಖ ಬಂದು ಒಳ್ಳೆ ಸಾಕ್ಷಾತ್ ಮಹಾಲಕ್ಷ್ಮಿ ಇದ್ದಂಗಿದ್ದಾರೆ. ನಾನು ಫಸ್ಟ್ ಟೈಮ್ ನೋಡಿದ್ದು, ಸೊ ಖುಷಿ ಆಯಿತು. ಇದೇ ರೀತಿ ಡೌನ್ಗೆ ಹೋದರೆ ಅಲ್ಲಿ ಊಟ ರೆಡಿಯಾಗಿರುತ್ತೆ. ಸೊ ಅಲ್ಲಿ ಹೋಗಿ ನಾವು ಪ್ರಸಾದ ತೊಗೊಬೋದು, ಊಟ ತಿನ್ಬೋದು. ನನಗಂತೂ ಹೊಟ್ಟೆ ತಾಳ ಆಗ್ತಿತ್ತು. ಹಾಗೆ ನೋಡ್ತೀನಿ, ಅಲ್ಲೆಲ್ಲ ಲೈನಿಗೆ ಜನ ಕುತ್ಕೊಂಡಿದ್ದಾರೆ. ಕುತ್ಕೊಂಡವ್ರು ಸುಮ್ಮನೆ ಕುತ್ಕೊಂಡಿಲ್ಲ, ಬಾಯಲ್ಲಿ ಪಾನ್ ಪರಕು ಎಲ್ಲ ಅಡಕೆ ಗುಟ್ಕ ಹಾಕೊಂಡು ಕರ್ಕೊಂಡು ಹೋಗೋ ದಾರಿಲಿ ಉಗಿತಿದ್ದಾರೆ. ಮಕ್ಕಳು ಮರಿ ಓಡಾಡೋ ಜಾಗದಲ್ಲಿ ಉಗಿತಿದ್ದಾರೆ. ಉಗಿಯೋಕೆ ಅಂತಲೇ ಒಂದು ಜಾಗ ಇರುತ್ತಲ್ವಾ, ಅಷ್ಟು ಕೂಡ ಒಂದು ಪರಿಜ್ಞಾನ ಇಲ್ದೇ ಉಗಿತಾ ಇದ್ರು. ನಂಗೆ ಸಖತ್ ಕೋಪ ಬಂತು. ನನಗೆ ಈ ಥರ ಏನೇ ಒಂದು ನೋಡಿದ್ರು ಹಾಗೆ ಕೇಳ್ಬಿಡ್ಬೇಕು ಅಂತ ಅನಿಸುತ್ತೆ. ಮಂಜು ಸುಮ್ಮನೆ ಬಾರೆ, ನಿನಗೆ ಯಾಕೆ ಅಂತ ಕೇಳ್ತಾಯಿದ್ರು. ಸುಮ್ಮನೆ ಎಲ್ಲರೂ ಹೋಗಿ ಹೋಗಿನೇ ನಮ್ಮ ದೇಶ ಇಷ್ಟು ಇನ್ನೂ ಮುಂದುವರಿದೇನೆ ಹಿಂಗೆ ಕುತ್ಕೊಂಡಿರೋದು. ತುಂಬ ಬೇಜಾರಾಯಿತು ಫ್ರೆಂಡ್ಸ್ ನನಗಂತೂ.
ಊಟ ಮಾಡೋಕ್ಕೆ.
ಸೊ ಏನು ಮಾಡೋಕ್ಕಾಗಲ್ಲ, ಅವ್ರವ್ರು ಕಲ್ತಿರೋ ಗುಣಗಳು ಅವ್ರವ್ರ ಸಂಸ್ಕೃತಿನ ತೋರಿಸುತ್ತೆ ಅಷ್ಟೇ. ಓಕೆ ಫ್ರೆಂಡ್ಸ್, ನಾನು ಮುಂದೆ ಯಾವ್ಯಾವ ಪ್ಲೇಸ್ಗೆ ಹೋದೆ ಅಂತ ನಾನು ಪ್ರತಿಯೊಂದು ವೀಡಿಯೋಗಳು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಬಟ್ ಇದು ಸಿಗಂದೂರ್ಗೆ ಹೋಗಿರೋ ವೀಡಿಯೋ ಆಗಿರುತ್ತೆ, ನೋಡಿ ಎಂಜಾಯ್ ಮಾಡಿ. ಆದಷ್ಟು ಬೇಗ ಬೇರೆ ವೀಡಿಯೋಗಳನ್ನ ಅಪ್ಲೋಡ್ ಮಾಡ್ತೀನಿ. Thank you for watching. Bye, love you all.